ಜಾಗ, ಹೊಸ ಭಾಗ, ಹೊಸದಾಗಿ ಅಗಿತಾರ.
ಹೊಸ ಜಾಗ, ಹೊಸ ಭಾಗ, ಹೊಸದಾಗಿ ಅಗಿತಾರ. ಷಡ್ಯಂತ್ರವೋ ಏಳ್ಗೆ ಸಹಿಸದೆ ಅಪಪ್ರಚಾರವೋ? ಎಸ್ಐಟಿಯಿಂದ ಇಬ್ಬರು ದೂರುದಾರರಿಗೆ ಡ್ರಿಲ್ಲೋ ಡ್ರಿಲ್ಲು. ಎಸ್ಐಟಿ ಕಚೇರಿಯಲ್ಲಿ ದೂರುದಾರರ ವಿಚಾರಣೆ ಬಲು ಜೋರಾಗಿ ನಡೆದಿದೆ. ಒಂದ್ ಕಡೆ ಮಾಸ್ಕ್ ಮ್ಯಾನ್, ಇನ್ನೊಂದು ಕಡೆ ಜಯಂತ್ ವಿಚಾರಣೆ. ನಿಗೂಢ ಸಾವು, ಹೂತಿಟ್ಟ ಶವಗಳ ಬಗ್ಗೆ ಮಾಹಿತಿ ಸಂಗ್ರಹ. ಹೊಸ ಜಾಗ, ಹೊಸ ಭಾಗ, ಹೊಸದಾಗಿ ಹಾಗಾದ್ರೆ ಅಗಿತಾರ ಮಣ್ಣನ್ನ, ಷಡ್ಯಂತ್ರನ ಅಥವಾ ಏಳಿಗೆ ಸಹಿಸದೆ ಅಪಪ್ರಚಾರನ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇರುವಂತದ್ದು. ಎಸ್, ಈಗಾಗ್ಲೇ ನಾವು ಹೇಳ್ತಾನೆ ಇದೀವಿ ಯಾವ ತರ ಅಂತಂದ್ರೆ ಧರ್ಮಸ್ಥಳದ ಪ್ರಕರಣ ಕಾಡ್ಗಿಚ್ಚಿನಂತೆ ಹಬ್ಬುತ್ತಾ ಇದೆ. ಎಲ್ಲರ ಬಾಯಲ್ಲೂ ಕೂಡ ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಪ್ರಕರಣ ಅಂತಿದ್ದಾರೆ ಹೊರತು ಅದಕ್ಕೆ ನ್ಯಾಯ ಅನ್ಯಾಯದ ಪರವಾಗಿ ಈಗಾಗಲೇ ನಾವು ನೋಡಿದ್ವಿ, ನ್ಯಾಯಕ್ಕಾಗಿ ಯಾರ್ಯಾರೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಅನ್ಯಾಯದ ವಿರುದ್ಧವಾಗಿ ಯಾರ್ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನಾವು ಗಮನಿಸಿದ್ವಿ. ಸೊ ಹಾಗಾಗಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಇದ್ದೀವಿತ್ತು.
ಎಸ್
ಈಗ ನೀವು ಹೇಳಿದ್ರಿ ಸಮೀರ್ ಎಂ ಡಿ ಅವ್ರ ಬಗ್ಗೆನೂ ಕೂಡ ಹೇಳಿದ್ರಿ. ಅಷ್ಟೇ ಅಲ್ಲದೆ ಒಂದ್ ಕಡೆ ಏನಂತಂದ್ರೆ ಅವರು ವಿ ಎ ಐ ವಿಡಿಯೋ ಆಗಿರ್ಬೋದು ಅಥವಾ ಇವತ್ತು ನಡೆದಂತಹ ತನಿಖೆ ಏನಿದೆಯಲ್ಲ ಮಾಸ್ಕ್ ಮ್ಯಾನ್ ತನಿಖೆ, ಅದು ಕೂಡ ಬಹಳ ಗಮನಾರ್ಹ ಆಯಿತು.
ಹ್ಮ್
ಯಾಕಂದ್ರೆ ಎಷ್ಟೇ ಆಗಿದ್ರು ಕೂಡ ಹ್ಮ್ ಓಕೆ
ಓಕೆ, ನಾವೀಗ ಸಮೀರ್ ಕತೆ ಹೇಳಾಯ್ತು, ಅದನ್ನ ಇಲ್ಲಿಗೆ ಬಿಟ್ಬಿಡೋಣ. ಯಾಕಂತಂದ್ರೆ ಸುಮ್ಮನೆ ನೀವು ನಮಗೆ ಅನ್ಸಬ್ಸ್ಕ್ರೈಬ್ ಅಂತ ಹೇಳೋದು, ಪೇಮೆಂಟ್ ಬಂದಿದೆ ಅಂತ ಹೇಳೋದೆಲ್ಲ ಯಾಕೆ?
ಓಕೆ
ಬನ್ನಿ, ಧರ್ಮಸ್ಥಳದ ಡೆವಲಪ್ಮೆಂಟ್ಸ್ ಏನಾಗ್ತಾ ಇದೆ ಅದ್ರ ಬಗ್ಗೆ ಮಾತಾಡೋಣ.
ಎಸ್
ಎಸ್ ಐ ಟಿ ಕಚೇರಿಯಲ್ಲಿ ದೂರುದಾರ ವಿಚಾರಣೆ, ಒಂದ್ ಕಡೆ ಮಾಸ್ಕ್ ಮ್ಯಾನ್, ಇನ್ನೊಂದ್ ಕಡೆ ಜಯಂತ್ ವಿಚಾರಣೆ, ನಿಗೂಢ ಸಾವು, ಹೂತಿಟ್ಟ ಶವಗಳ ಬಗ್ಗೆ ಮಾಹಿತಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಎಸ್, ಆನ್ಲೈನ್ ಗ್ರಾಫಿಕ್ ತಗೊಳ್ಳಿ ಮೇಡಮ್. ಅದು ಮಾಸ್ಕ್ ಮ್ಯಾನ್ಗೆ ಏನೆಲ್ಲ ಡ್ರಿಲ್ ಮಾಡಲಾಯಿತು, ಏನೆಲ್ಲ ವಿಚಾರಣೆ ಮಾಡಲಾಯಿತು, ಏನೆಲ್ಲ ವಿಚಾರಣೆ ಮಾಡಲಾಯಿತು.
ಎಸ್
ಎಸ್,
ಎಸ್ ಸಮಾಧಿ ಶೋಧ ಬಳಿಕ ಮೂರನೇ ದಿನವೂ ಕೂಡ ವಿಚಾರಣೆ ಮುಂದುವರೆದಿರುವಂತದ್ದು. ಸಮಾಧಿ ಶೋಧ ಆದ ಮೂರನೇ ದಿನವೂ ಕೂಡ ವಿಚಾರಣೆ ನಡೆದಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಕೂಡ ಏನೇನೆಲ್ಲ ಆಯಿತು, ಶವಗಳನ್ನ ಹೂತು ಹಾಕಿರುವ ಸ್ಥಳಗಳ ಬಗ್ಗೆ ವಿಚಾರಣೆ ಆಗುತ್ತಾ, ಸ್ಥಳಗಳಿಗೆ ಕರ್ಕೊಂಡು ಹೋದ್ರೆ ತೋರಿಸೋದಾಗಿ ಈಗಾಗಲೇ ಅನಾಮಿಕಾ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿದ್ಕೊಂಡೆ ಇದೇ ಜಾಗ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ ಅಂತ ಪ್ರಶ್ನೆ ಮೂಡ್ತಾ ಇದೆ. ಇಷ್ಟು ದಿನ ತೋರಿಸಿದ ಜಾಗಗಳಲ್ಲಿ ಭೌಗೋಳಿಕ ಬದಲಾವಣೆ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕೆಲ ಭಾಗದ ಹೆಸರನ್ನ ಯು ಡಿ ಆರ್ ಲಿಸ್ಟ್ ಜೊತೆ ನಾಳೆ ಏನು ತಾಳೆ ಹಾಕಲಾಗುತ್ತಂತೆ. ಭೀಮಾ ಹೇಳೋ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆದು ಹೂತಿದ್ರ, ಇದು ಕೂಡ ಪ್ರಶ್ನೆ ಮಾಡಿದ್ದಾರೆ. ಮಾಸ್ಕ್ ಮ್ಯಾನ್ ಹೇಳ್ತಿರೋ ಜಾಗ ಪಂಚಾಯಿತಿ ಲಿಸ್ಟ್ ನಲ್ಲಿ ಇದೆಯಾ ಇಲ್ವಾ? ಪಂಚಾಯಿತಿಯ ಲಿಸ್ಟ್ ನೊಂದಿಗೆ ತಾಳೆ ಹಾಕಿ ಪರಿಶೀಲನೆಯನ್ನ ಮಾಡ್ತಾರೆ. ಅವತ್ತು ಬೆಳ್ತಂಗಡಿ ಸ್ಟೇಷನ್ಗೆ ತಂದಿದ್ದಂಥ ಆ ಬುರುಡೆ ಯಾರದ್ದು, ಹಾಗಾದ್ರೆ ಬುರುಡೆ ತಂದು ಕೊಡೋದಕ್ಕೆ ಯಾರು ಹೇಳಿದ್ದು ಅನ್ನುವಂಥ ವಿಚಾರಣೆ ಕೂಡ ಇವತ್ತು ಮಾಸ್ಕ್ ಮ್ಯಾನ್ ಮುಂದೆ ನಡೆದಿರುವಂತದ್ದು. ಇವತ್ತು ಫುಲ್ ಗ್ರಿಲ್ ಎತ್ತಿದ್ದಾರೆ ಅಂತಾನೆ ಹೇಳ್ಬೋದು, ಮಾಸ್ಕ್ ಮ್ಯಾನ್ ಆಗಿರ್ಬೋದು ಅಥವಾ ಜಯಂತ್ ಅವ್ರಿಗಾಗಿರ್ಬೋದು.
ಆ ಗ್ರಿಲ್ ಒಂದ್ ಕಡೆ ಇರ್ಲಿ ಚಂದ್ರಕಲಾ, ನನ್ನ ಪ್ರಶ್ನೆ ಇಷ್ಟೇ ನೋಡ್ರಪ್ಪ, ನೀವೆಲ್ಲ ನೋಡ್ತಿರುವಂತ ವೀಕ್ಷಕರು ಈ ವಿಚಾರ ಬಗ್ಗೆನೂ ಕೂಡ ಕಮೆಂಟ್ ಮಾಡ್ಬೋದು ಈ ನನ್ನ ಒಂದು ಪಾಯಿಂಟ್ ಬಗ್ಗೆ.
ಹ್ಮ್ ಹೇಳಿ. ಹ್ಮ್ ಹ್ಮ್
ಏನಪ್ಪ ಪಾಯಿಂಟ್ ಅಂತಂದ್ರೆ, ಭೀಮಾ ತೋರಿಸಿದಂತ ಜಾಗದಲ್ಲಿ ಒಂದ್ ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿದೆ, ಹನ್ನೊಂದು ಲೆವೆನ್ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದೆ.
ಹ್ಮ್ ಹ್ಮ್
ಅದು ಬಿಟ್ರೆ ಬೇರೆ ಎಲ್ಲೂ ಸಿಕ್ಕಿಲ್ಲ ಅಲ್ವಾ? ಈಗ ಒಂದಷ್ಟು ಜನ ಧರ್ಮಸ್ಥಳದಲ್ಲಿರುವಂತ ಕೆಲವರು ಒಂದಷ್ಟು ಜನ ಕೆಲವರು ಏನ್ ಹೇಳ್ತಾ ಇದ್ದಾರೆ, ಭೀಮಾ ಸುಳ್ಳು ಅಂತ ಹೇಳ್ತಾ ಇದ್ದಾರೆ, ಭೀಮಾ ಸುಳ್ಳು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಆಮೇಲೆ ಇಲ್ಲಿ ಒಂದಷ್ಟು ಸಹಜ ಸಾವುಗಳಾಗುತ್ತೆ, ಒಂದಷ್ಟು ಸಹ ಸಹಜ ಸಾವುಗಳಾಗುತ್ತೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಅದನ್ನ ಹೂತಿದ್ದಾರೆ ಅಂತ ಹೇಳ್ತಾ ಇದಾರಲ್ವಾ ಚಂದ್ರಕಲಾ?
ಹೌದು ಹೌದು.
ನನ್ನ ಪ್ರಶ್ನೆ ಇಷ್ಟೇ, ನನ್ ನಿಮಗೇನ್ ಅನ್ಸುತ್ತೆ, ನೀವು ಈ ಅಭಿಪ್ರಾಯ ಹೇಳ್ಬೋದು.
ಹ್ಮ್ ಹೇಳಿ ಹೇಳಿ.
ಈಗ ಇದನ್ನ ಸ್ವಲ್ಪ ಎಸ್ ಐ ಟಿ ಅವರು ರಿವರ್ಸ್ ತನಿಖೆ ಮಾಡಿ.
ಹ್ಮ್
ಅಂದ್ರೆ ರಿವರ್ಸ್ ತನಿಖೆ ಅಂದ್ರೆ ಭೀಮನ ಹಿನ್ನೆಲೆ ಅಥವಾ ಅದಲ್ಲ, ರಿವರ್ಸ್ ತನಿಖೆ ಅಂದ್ರೆ ಪಂಚಾಯತಿ ಅವ್ರನ್ನ ಹಾಕೊಂಡ್ಬಿಡಿ ನೀವೀಗ ಎಸ್ ಐ ಟಿ ಅವರು.
ಹ್ಮ್ ಹ್ಮ್
ಎಷ್ಟು ಸಹಜ ಸಾವುಗಳಾಗಿವೆ, ಎಲ್ಲಿ ಹೂತಿದ್ದೀರಾ, ಪಂಚಾಯತಿ ಅವ್ರನ್ನ ಕೇಳಿ.
ಹ್ಮ್ ಹ್ಮ್ ಹೌದು, ನಿಜ ನಿಜ ನಿಜ.
ಕರೆಕ್ಟಾ ಪಾಯಿಂಟು? ಎಷ್ಟು ಈ ಯಾವಾಗಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಷ್ಟು ಸಹಜ ಸಾವುಗಳಾಗಿವೆ, ಅವುಗಳನ್ನ ನೀವು ಎಲ್ಲಿ ಹೂತಿದ್ದೀರಾ ತೋರಿಸಿ.
ಹ್ಮ್ ಹ್ಮ್
ಯಾರು ತೋರಿಸ್ಬೇಕು? ಪಂಚಾಯತಿ ಅವ್ರು ತೋರಿಸ್ಬೇಕು.
ತೋರಿಸ್ಬೇಕು. ಹಾ
ಪಂಚಾಯತಿ ಅವ್ರು ಎಲ್ಲಿ ಹೂತಿದ್ದಾರೆ ತೋರಿಸ್ಲಿ, ಅಲ್ಲಿ ಬಗಿರಿ.
ಹ್ಮ್ ಹ್ಮ್ ಎಸ್
ಅಲ್ಲಿ ಒಂದು ವೇಳೆ ಏನಾದ್ರೂ ಮೂಳೆಗಳು ಸಿಕ್ಕಿದ್ರೆ ಆಯ್ತಪ್ಪ, ಪಂಚಾಯತಿಯವರು ಸಹಜ ಸಾವನ್ನ ಅಲ್ಲಿ ಹೂತಿದ್ದಾರೆ.
ಹ್ಮ್ ಸಾವುಗಳು.
ಅವ್ರು ತೋರಿಸಿದ್ರು ಎಲ್ಲಿ ತೋರಿಸ್ಬೇಕು?
ಹ್ಮ್
ಕಂದಾಯ ಭೂಮಿಲಿ ತೋರಿಸ್ಬೇಕು, ಸರ್ಕಾರಿ ಭೂಮಿಲಿ ತೋರಿಸ್ಬೇಕು, ಎಲ್ಲೆಲ್ಲ ಹೋಗ್ಬಿಟ್ಟು ಕಾಡಲ್ಲಿ ತೋರ್ಸೋದಲ್ಲ.
ಹ್ಮ್ ಕಾಡು ಮೇಡಲಲ್ಲ.
ನೀವು ಸಹಜ ಸಾವನ್ನ ಅಂತಿಮ ವಿಧಿವಿಧಾನ ಅಂದ್ರೆ ಯು ಡಿ ಆರ್ ಮಾಡ್ಕೊಂಡಿರ್ಬೇಕು. ನೀವು ಯು ಡಿ ಆರ್ ಮಾಡ್ಕೊಂಡು ಅಂದ್ರೆ ಅನ್ಯಾಚುರಲ್ ಡೆತ್ ಅಂತೇಳಿ ಅದನ್ನ ಮಾಡ್ಕೊಂಡಿರ್ಬೇಕು.
ಹ್ಮ್ ಅನ್ಯಾಚುರಲ್ ಡೆತ್ ಡೆತ್. ಹ್ಮ್ ಹ್ಮ್
ಆಮೇಲೆ ನೀವು ಅದು ತಗೊಬಂದು ಸರ್ಕಾರಿ ಭೂಮಿಲಿ ಕಂದಾಯ ಭೂಮಿಲೇ ನೀವು ಹೂತಿರ್ಬೇಕು.
ಹೌದು, ಇಷ್ಟೊಂದೆಲ್ಲ ಪ್ರೊಸೀಜರ್.
ಅಲ್ಲಿ ಹೂಳದೆ ನೀವೇನಾದ್ರೂ ಅರಣ್ಯದಲ್ಲಿ ಜಾಗದಲ್ಲಿ ಏನಾದ್ರೂ ಹೂತಿದ್ರೆ ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ಇರಬೇಕು.
ಹ್ಮ್ ಓಕೆ.
ಇವೆಲ್ಲವನ್ನು ಕೂಡ ತೋರಿಸಿ ನೀವು ಹೂತಿರೋ ಜಾಗದಲ್ಲಿ ಮೂಳೆಗಳು ಸಿಗದೆ ಹೋದರೆ ಸಿಗದೆ ಹೋದರೆ ಆ ಭೂಮಿಯಲ್ಲಿ ಮೂಳೆಗಳು ಸವೆದಿವೆ ಎಂದರ್ಥ.
ಹ್ಮ್ ಓಕೆ. ತ
ಅರ್ಥಾತ್ ಭೀಮಾ ಹೇಳಿದ್ದು ಆತ ತೋರಿಸಿರೋ ಜಾಗದಲ್ಲೂ ಮೂಳೆಗಳು ಸವೆದಿವೆ ಎಂದರ್ಥ.
ಸವಿದಿದೆ ಆತ ಹೇಳಿದ್ ನಿಜ ಅಂತ ಅರ್ಥ.
ಈಗ ನನ್ನ ಪ್ರಶ್ನೆ ಇಷ್ಟೇ, ಸಹಜ ಸಾವಾಗಿದೆ. ವಸಂತ್ ಗಿಳಿಯಾರ್ ಹೇಳ್ತಾ ಇದ್ರು ಅಲ್ಲಿ ಒಂದಷ್ಟು ಸಹಜ ಸಾವಾಗಿದೆ ಅಂತ, ಯಾರ್ಯಾರೋ ಮಹಾನ್ ಭಾವದಿರು ಹೇಳ್ತಾ ಇದ್ರು ಒಂದಷ್ಟು ಅಲ್ಲಿ ಸಹಜ ಸಾವುಗಳಾಗಿದೆ, ಆತ್ಮಹತ್ಯೆಗಳಾಗುತ್ತೆ ಅಂತ.
ಹ್ಮ್ ಹ್ಮ್
ಓಕೆ, ಬಂಗ್ಲಾ ಗುಡ್ಡದಲ್ಲಿ ಅಲ್ಲಲ್ಲೇ ಆತ್ಮಹತ್ಯೆ ಮಾಡ್ಕೊತಿದ್ರು, ಅವು ಅಲ್ಲಲ್ಲೇ ಕೊಳತೋಗ್ತಾ ಇತ್ತು, ಅಲ್ಲಲ್ಲೇ ಇದ್ರಪ್ಪ, ಆಯ್ತು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಸಿಕ್ಕಿರುವಂತ ಹೆಣಗಳನ್ನ ನೀವೇನು ಕಂಪ್ಲೇಂಟ್ ಮಾಡ್ಕೊಂಡಿದ್ದೀರಲ್ಲ ಸಹಜ ಸಾವು ಅಂತ, ಅವುಗಳನ್ನ ಎಲ್ಲಿ ಹೂತಿದ್ದೀರಿ?
ಹೌದು. ಹ್ಮ್
ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಅವರೇ ಉತ್ತರ ಕೊಡ್ರಿ, ನೀವು ಉತ್ತರ ಕೊಡ್ರಿ.
ಹೌದು.
ಅದು ಎಲ್ಲಿ ಹೂತಿದ್ದಾರೆ ಚಂದ್ರಕಲಾ, ಅಲ್ಲಿ ಹೋಗಿ ಎಸ್ ಐ ಟಿ ಅವರು ತನಿಖೆ ನಡೆಸಿ.
ಹ್ಮ್ ಹೌದು, ಎಸ್, ನಿಜ.
ಏನನ್ಸುತ್ತೆ ನಿಮ್ಗೆ?
Actually yes, point point to point ಇದೆ.
Point? ಹಾ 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 ಸೊ ಹಂಗಾಗಿ ಅಲ್ಲಿಗೆ ಸತ್ಯ ಬಯಲ, ಅಲ್ಲಿ ಅರ್ಧಕ್ಕರ್ಧ ಸತ್ಯ ಗೊತ್ತಾಗುತ್ತಲ್ಲಿ.
ಹ್ಮ್
ಅರ್ಧಕ್ಕರ್ಧ ಸತ್ಯ ಅಂದ್ರೆ ಎಸ್ ಐ ಟಿ ನಿಷ್ಪಕ್ಷಪಾತವಾಗಿದ್ರೆ ಮಾತ್ರ, ಎಸ್ ಐ ಟಿ ನಿಷ್ಪಕ್ಷಪಾತವಾಗಿದ್ರೆ ಮಾತ್ರ ಅಲ್ಲಿ ಸತ್ಯ ಗೊತ್ತಾಗುತ್ತೆ.
ಹ್ಮ್ ಹೌದು
ಓಕೆ, ಜಯಂತ್ಗೂ ಕೂಡ ಡ್ರಿಲ್ ಮಾಡಿದ್ದಾರೆ. ಜಯಂತ್ಗೆ ಡ್ರಿಲ್ ಮಾಡಿದ್ದಾರೆ ಅಂತ ನೋಡಿ.
ಹೌದು ಹೌದು. ಜಯಂತ್ಗೂ ಕೂಡ ಡ್ರಿಲ್ ನಡೆದಿದೆ.
ಎರಡನೇ ದೂರುದಾರ ಜಯಂತ್ ಟಿ ಕೂಡ ಇವರ ವಿರುದ್ಧ ವಿಚಾರಣೆ ಕೂಡ ನಡೆದಿದೆ. ಅವರು ಕೂಡ ಇವತ್ತು ಹಾಜರಾಗಿದ್ರು. ಬಾಲಕಿ ಶವ ಹೂತಿದ್ದನ್ನ ನೋಡಿದ್ದೆ ಅಂದಿದ್ರು ಜಯಂತ್ ಅವರು. ಹದಿನೈದು ವರ್ಷಗಳ ಹಿಂದೆ ಹೂತಿದ್ರು ಅಂತ ಜಯಂತ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬಾಲಕಿಯನ್ನ ಹೂತಿಟ್ಟಿದ್ದನ್ನ ನಾನು ಕಣ್ಣಾಡೆ ನೋಡಿದ್ದೀನಿ, ಇಬ್ರು ಹೂತಿಟ್ಟಿದ್ರು ಅಂತ ಹೇಳಿದ್ದಾರೆ. ಸಾಕ್ಷಿದಾರರಾದ ತುಕಾರಾಮ್ ಗೌಡ, ಪುರಂದರ್ ಗೌಡ ಈ ಇಬ್ರು ಒಬ್ಬ ಬಾಲಕಿಯ ಶವವನ್ನ ಹೂತಿಟ್ಟಿದ್ರಂತೆ. ಶವ ಹೂಳೋದನ್ನ ನೋಡಿದ್ದೀನಿ ಅಂತ ಈಗ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಜಯಂತ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಯಾರ್ಯಾರೋ ಬರ್ತಿದ್ದಾರೆ, ಏನೇನೋ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸುವಂತಹ ಕೆಲಸ ಆಗ್ತಿದ್ಯಾ ಅನ್ನುವಂತ ಅನುಮಾನ ವ್ಯಕ್ತ ಆಗ್ತಾ ಇದೆ.
ಅಲ್ಲ ನಾನು ಅಲ್ಲ ಏನ್ ಗೊತ್ತಾ, ಇವ್ರು ಯಾರೋ ರವಿ ಜೋಶನ್ ಅವರು ಕಮೆಂಟ್ ಪೇಸ್ಟ್ ಮೇಲೆ ಪೇಸ್ಟ್ ಪೇಸ್ಟ್ ಮೇಲೆ ಪೇಸ್ಟ್ ಮಾಡ್ತಾನೆ ಅವರೇ ಕಮೆಂಟ್ನ.
ಹ್ಮ್ ಹ್ಮ್ ಓದ್ಬಿಡಿ ಓದ್ಬಿಡಿ ದಯವಿಟ್ಟು ಓದ್ಬಿಡಿ.
ಪೇಮೆಂಟ್ ನೂರ ಒನ್ ಪರ್ಸೆಂಟ್ ಡನ್ ಆಗಿದೆ, ಅನ್ಸಬ್ಸ್ಕ್ರೈಬ್, ಆಮೇಲೆ ವಿಶ್ವಾಸ ಇಟ್ಕೊಂಡಿದ್ದೆ, ನೀವು ವೀರೇಂದ್ರ ಹೆಗ್ಗಡೆ ಸಪೋರ್ಟ್ ಮಾಡ್ತಾರೆ ರೇ.
ಓ ಹ್ಮ್
ನಾವು ಯಾವನ್ ಸಪೋರ್ಟು ಅಲ್ಲ, ಯಾವನ್ ವಿರುದ್ಧನೂ ಅಲ್ಲ.
ಓಕೆ
ನಾವು ಹೇಳ್ತಾ ಇರೋದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಕೊಡುವಂತ ಹೇಳಿಕೆಯನ್ನ ಸಮೀರ್ ಕೊಡ್ಬೇಡಪ್ಪ ನೀನು.
ಹೌದು.
ನೀನು ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೀಯಾ ಮಾಡು, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟಾರು ವಿಡಿಯೋ ಬಿಡು ನೀನು
ಇಷ್ಟು ದಿನ ಧರ್ಮಸ್ಥಳ ಧರ್ಮ ಅಲ್ಲ, ಇಷ್ಟು ದಿನ ಧರ್ಮಸ್ಥಳ ಧರ್ಮಸ್ಥಳ ಅಂದವರು ಈಗ ಧರ್ಮಸ್ಥಳದ ಅಲ್ಲಿದ್ದಂತಹ ಯಾರ ಬಗ್ಗೆ ಕೂಡ ಮಾತಾಡ್ತಾ ಇಲ್ಲ. ನಾವು ಧರ್ಮಸ್ಥಳದ ಧರ್ಮದ ಬಗ್ಗೆ ಮಾತಾಡ್ತಾ ಇದೀವಿ. ಅದಕ್ಕೆ ಯಾಕೆ ಅಪ್ರಿಶಿಯೇಟ್ ಮಾಡ್ತಾ ಇಲ್ಲ?
ಬಿಡಿ.
ಅದಕ್ಕೆ ಯಾಕೆ ಇಷ್ಟೊಂದೆಲ್ಲ ಕಾಮೆಂಟ್ಸ್ ಗಳನ್ನ ಹಾಕ್ತಿದ್ದೀರಾ? ಅದು ಕೂಡ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಗಳನ್ನ ಹಾಕ್ತಿದ್ದಾರೆ.
ಅವನು ಅವ್ನು ಯಾರೋ ರವಿ ಅನ್ನೋರು ಕಮೆಂಟ್ ಆಗ್ತಾ ಇದ್ದಾನೆ, ನೂರ ಒಂದ್ ಪರ್ಸೆಂಟ್ ನಿಮಗೆ ಪೇಮೆಂಟ್ ಡನ್ ಆಗಿದೆ ಅಂತೆ. ಒಂದ್ ಪರ್ಸೆಂಟ್ ನಾನು ಹಿಡ್ಕೊಂಡು ನೂರು ಪರ್ಸೆಂಟ್ ನಿಂಗೆ ಕೊಡ್ತೀನಿ ಬಾರಾಜ.
ಅವ್ರನ್ನೇ ಕರ್ಸ್ಬಿಡಿ, ಕೊಡ್ತಾರೆ.